Hi hello, welcome to my channel. ಯಾರೆಲ್ಲ ಭಾಗ 1ರಿಂದ ಭಾಗ 3ರ ತನಕ ನೋಡಿಲ್ಲ, ಈ ಕೂಡಲೇ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಮಧುರ ಮಿಲನ ಭಾಗ 4. ಮಮ್ಮ, ಹಿಂದಿನಿಂದ ಯಾರೋ ಬಂದು ಕೂಗಿದಾಗ ಗಲಿಬಿಲಿಗೊಂಡ ಅಂಜಲಿ ಅವನನ್ನು ಸರಿಸಿ ಸುತ್ತಮುತ್ತ ನೋಡಿದಳು. ಯಾರೂ ಇವರನ್ನು ಗಮನಿಸುವಂತೆ ಕಾಣಲಿಲ್ಲ. ಎಲ್ಲರೂ ತಮ್ಮದೇ ಲೋಕದಲ್ಲೇ ಮುಳುಗಿದ್ದರು. ಅವಳ ಮುಖ ನೋಡುತ್ತಲೇ ಹಿಂದೆ ಸರಿದನು ಬಾಲಕ. ಪೋಷಕರ ಅಚಾತುರ್ಯದಿಂದ ಅಥವಾ ಅವರ ಕಣ್ತಪ್ಪಿಸಿ ಓಡುವ ಭರದಲ್ಲಿ ಈತನೆಲ್ಲೋ ಕಳುವಾಗಿದ್ದಾನೆ ಎಂದು ಆ ಹುಡುಗನ ಕಂಗಾಲಾಗಿದ್ದ ಮುಖವನ್ನು ನೋಡಿಯೇ ಗ್ರಹಿಸಿಬಿಟ್ಟಳು ಅಂಜಲಿ. ಪುಟ್ಟ, ಇಲ್ನೋಡು, ಏನ್ ನಿನ್ನ ಹೆಸರು? ಹೆದರ್ಬೇಡ, ನಾನು ನಿನ್ನ ತಂದೆ ತಾಯಿ ಬಳಿ ಕರ್ಕೊಂಡು ಹೋಗ್ತೀನಿ. ಹೇಳು ಪುಟ್ಟ, ನಿನ್ನ ಹೆಸರೇನು? ಅವನ ತಲೆ ನಿವರಿಸಿ ಸಮಾಧಾನ ಮಾಡುತ್ತಾ ಮೃದುವಾಗಿ ಕೇಳಿದಳು. Aunty, my name is Charles Amit. ಮಮ್ಮ ಥರಾನೇ ನೀವು ಹಾಕಿದ್ದೀರಿ, ಅದಕ್ಕೆ ಮಮ್ಮ ಅಂತ ಓಡಿ ಬಂದೆ. ಆಕೆಯ ಪ್ರಶ್ನೆಗೆ ಆಕೆ ತೊಟ್ಟಿದ್ದ ದುಪ್ಪಟ ಹಿಡಿದು ಉತ್ತರಿಸಿದ ಚಾರ್ಲ್ಸ್. ಹೋ ಹೌದಾ, ನಿನ್ನ ಮಮ್ಮನ ಬಳಿ ಕೂಡ ಸೇಮ್ ಡ್ರೆಸ್ ಇದೆಯಾ? ಆಶ್ಚರ್ಯ ನಟಿಸಿ ಆತನನ್ನು ಸಮಸ್ಥಿತಿಗೆ ತರುವ ಕಸರದ್ದು ಅವಳದ್ದು. ಹೂ ಎನ್ನುವಂತೆ ಉದ್ದುದ್ದ ಕತ್ತಲ್ಲಾಡಿಸಿದ ಪೋರ. ಆಯ್ತು, ನಿಮ್ಮಮ್ಮನ್ನ ಹುಡ್ಕೋಣ, ಈಗೇಳು, ಎಲ್ಲಿಂದ ಬಂದೆ ನೀನು ಎಂದು ಪ್ರಶ್ನಿಸಿದಳು. ಆಚೀಚೆ ನೋಡುತ್ತಾ ಅವರು ನಿಂತಿದ್ದ ಬಲದಿಕ್ಕಿಗೆ ಕೈ ಮಾಡಿ ತೋರಿಸಿದನು ಚಾರ್ಲ್ಸ್. ಅವನು ಬೆಟ್ಟು ಮಾಡಿದ ದಿಶೆಯನ್ನು ನೋಡಿದರೆ ಯಾವುದೋ ಅಂಗಡಿಯ ಮುಂದೆ ಜನಸಂದಣಿ ಇತ್ತೇ ವಿನಃ ಅಲ್ಲಿ ಯಾರೂ ಮಗುವನ್ನು ಹುಡುಕುತ್ತಿರುವ ಹಾಗೆ ಕಣ್ಣಿಗೆ ಕಾಣಸಿಗಲಿಲ್ಲ. ಪುಟ್ಟ, ನೀನು ಮಮ್ಮನ ಕೈಯಿಂದ ತಪ್ಪಿಸ್ಕೊಂಡು ಬಂದ್ಯಾ? ಯಾವ ಬಣ್ಣದ ಬಟ್ಟೆ ಹಾಕಿದ್ದಾರೆ ನಿಮ್ಮ ಮಮ್ಮ? ವಿಚಾರಣೆ ಶುರು ಮಾಡಿದಳು. ನನ್ನ ಮಮ್ಮ ಬರದೆ ತುಂಬ ದಿನ ಆಯಿತು ಆಂಟಿ, ನನಗೆ ಮಮ್ಮ ಬೇಕು, ನನ್ನ ಮಮ್ಮ ಬೇಕು, ಮಮ್ಮ. ತಾಯಿಯ ಬಗ್ಗೆ ಕೇಳುತ್ತಿದ್ದ ಹಾಗೆ ಆಕೆಯನ್ನು ನೆನೆಯುತ್ತಾ ಅಳಲು ಶುರುವಿಟ್ಟುಕೊಂಡಿದ್ದ ಚಾರ್ಲ್ಸ್. ಆದರೆ ನಾನೇನು ಮಾಡಲಿ, ಈ ಹುಡುಗ ಯಾರೋ ಏನೋ, ಸೀದಾ ನನ್ನ ಬಳಿ ಬಂದವನೇ ಅಮ್ಮ ಬೇಕು ಅಂತ ಇದ್ದಾನೆ. ಛೇ, ಆ ಎತ್ತ ಕರಳು ಕೂಡ ಅದೆಷ್ಟು ಪರಿತಪಿಸ್ತಾ ಇದೆಯೋ. ಇವನನ್ನ ಎಲ್ಲಿ ಅಂತ ಬಿಡ್ಲಿ? ಸುತ್ತಮುತ್ತ ನೋಡುತ್ತಾ ಯೋಚಿಸತೊಡಗಿದಳು. ಯಾವುದಕ್ಕೂ ಇಲ್ಲಿ ಇರುವವರ ಬಳಿ ವಿಚಾರಿಸೋಣ. ಇವನು ಇಲ್ಲೇ ಇದ್ದಾನೆ ಅಂದರೆ ಆತನ ತಾಯಿಯೂ ಇಲ್ಲೇ ಎಲ್ಲೋ ಅವನನ್ನು ಹುಡುಕುತ್ತಿರಬಹುದು ಎಂದುಕೊಳ್ಳುತ್ತಾ ಹಾದಿ ಬೀದಿಯಲ್ಲಿ ಸಿಕ್ಕ ಹಲವರಿಗೆ ಮಗುವನ್ನು ತೋರಿಸುತ್ತಾ, ಇವನು ನಿಮ್ಮ ಮಗುವೇ ಎಂದು ವಿಚಾರಿಸಿದಳು. ಸಿಕ್ಕಿದ್ದು ಮಾತ್ರ ನಕಾರಾತ್ಮಕ ಉತ್ತರ. ಈಗ ನಿಜಕ್ಕೂ ಪೇಚಿಗಿಟ್ಟುಕೊಂಡಿತು ಅವಳಿಗೆ. ಏನು ಮಾಡುವುದೆಂದು ತಿಳಿಯದೆ ಸಿದ್ಧಾರ್ಥಗೆ ಕರೆ ಮಾಡಿದಳು. ಆದರೆ ಯಾವುದೋ ಕೇಸ್ ಸ್ಟಡಿಯ ಮಧ್ಯೆ ಮುಳುಗಿದ್ದರಿಂದ ಅವನ ಫೋನ್ ನಿಶಬ್ದವಾಗಿ ಬಡಿದುಕೊಂಡು ಸುಮ್ಮನಾಗಿತ್ತು. ಎಷ್ಟು ಬಾರಿ ಪ್ರಯತ್ನಿಸಿದರೂ ಅತ್ತ ಕಡೆಯಿಂದ ಉತ್ತರವಿರಲಿಲ್ಲ.
ಕೊನೆಗೆ ಮಾವನಿಗೆ ಅಂದರೆ ರಘುನಾಥರಿಗೆ ಕರೆ ಮಾಡಿ ವಿಷಯದ ಸೂಕ್ಷ್ಮತೆಯ ಬಗ್ಗೆ ಹೇಳಿದ್ದಳು. ಅಂಜಲಿ, ಬಿಸಿಲಲ್ಲಿ ಒಬ್ಬಳೇ ಹೀಗೆ ತಿರುಗಾಡಬೇಡ ನೀನು. ಒಂದು ಕೆಲಸ ಮಾಡು, ಆ ಮಗುವನ್ನ ಮನೆಗೆ ಕರೆದುಕೊಂಡು ಬಾ, ಮುಂದಿನದು ಆಮೇಲೆ ಮಾತಾಡೋಣ, ಜೋಪಾನ ಎಂದು ಹೇಳಿ ಕರೆ ಸ್ಥಗಿತಗೊಳಿಸಿದ್ದರು. ಮನೆಯ ಗೇಟ್ ಶಬ್ದ ಕೇಳಿಸುತ್ತಿದ್ದಂತೆಯೇ ಓಡಿ ಬಂದಿದ್ದರು ರಘುನಾಥರು. ಬಸವಳಿದ ಕೆಂಪೇರಿದ ಮಗುವನ್ನು ಹೊತ್ತು ಮನೆ ಸೇರಿದ್ದಳು ಅಂಜಲಿ. ಅವಳ ಹಿಂದೆಯೇ ಗುಬ್ಬಿ ಮರಿಯಂತೆ ಅಡಗಿ ನಿಂತಿದ್ದ ತೀಕ್ಷ್ಣ ನೋಟದ ಕಂದು ಕಂಗಳ ಚಾರ್ಲ್ಸ್. ಅಂಜಲಿ, ಸ್ವಲ್ಪ ಕೂತು ಸುಧಾರಿಸ್ಕೋತಾಯೇ, ಇರೋ ನೀರ್ ತರೋಕೆ ಹೇಳ್ತೇನೆ ಎಂದು ಉಪಚರಿಸಿದವರೇ, ಲೇ ರೇಣು, ಜಗ್ಗಲ್ಲಿ ನೀರು ಮತ್ತೆ ಸ್ವಲ್ಪ ಸಕ್ಕರೆ ತತ್ತ, ಬೇಗ ಕಣೆ, ಮನೆ ತುಂಬ ಪ್ರತಿಧ್ವನಿಸುವಷ್ಟು ಜೋರಾಗಿ ಕೂಗು ಹಾಕಿದರು. ಸ್ವೇದದ ಮಣಿಗಳನ್ನು ಒರೆಸಿಕೊಳ್ಳುತ್ತಾ ಮನೆಯ ಮುಂದಿನ ಹುಲ್ಲು ಆಸಿನ ಜೋಕಾಲಿಯ ಮೇಲೆ ಆಸೀನಳಾದಳು. ಅವಳನ್ನ ಅನುಸರಿಸಿದ ಬಾಲಕ ಆಕೆಯ ಪಕ್ಕದಲ್ಲಿಯೇ ಕುಳಿತು ಆಕೆಯ ದುಪ್ಪಟ ಹಿಡಿದು ಕುಳಿತ. ರೀ, ನೀರ್ ತಗೊಳ್ಳಿ. ಯಾಕೆ, ಏನಾಯ್ತು, ಯಾಕಷ್ಟು ಗಾಬರಿ? ರಘುನಾಥರ ಕೂಗನ್ನು ಕೇಳಿ ಹೆಚ್ಚು ಕಡಿಮೆ ಧಾವಿಸಿ ಬಂದಿದ್ದರು ರೇಣುಕಾ. ಹೇಳ್ತೇನೆ ಬಾ ಎಂದು ಅಂಜಲಿಳ ಬಳಿ ಓಡಿದ್ದರು. ಅವರನ್ನೇ ಹಿಂಬಾಲಿಸಿದಾಗ ಕಂಡಿದ್ದು ಜೋಲು ಮುಖ ಹೊತ್ತ ಸೊಸೆ, ಜೊತೆಗೊಬ್ಬ ಹುಡುಗ. ಅಂಜು, ಏನಾಯ್ತಮ್ಮ, ಯಾಕೆಷ್ಟು ಬೆವೆತಿದ್ಯಾ? ಇವನ್ಯಾರೋ? ಏನಾರೋ ಅಪಘಾತ ಆಯ್ತೇನೆ? ಕೈಕಾಲು ಮುಖ ಮುಟ್ಟಿ ಆತಂಕದಿಂದ ವಿಚಾರಿಸಿದರು. ರೇಣು, ಸ್ವಲ್ಪ ಅವಳಿಗೂ ಮಾತಾಡೋಕೆ ಬಿಡೆ. ಅಂಜು, ಹೇಳಮ್ಮ, ದನಿ ಎತ್ತಿದರು ರಘುನಾಥರು. ಅತ್ತೆ ಮಾವ, ಏನಾಗಿಲ್ಲ, ಬಿಸಿಲಿನ ಜಳಕ್ಕೆ ತುಂಬಾ ಆಯಾಸ ಆಯಿತು, ನನಗೆ ಏನೂ ಆಗಿಲ್ಲ ಅತ್ತೆ. ಇವನು ಯಾರೋ ಏನೋ ಗೊತ್ತಿಲ್ಲ, ಚಾರ್ಲ್ಸ್ ಅಂತೆ ಇವನ ಹೆಸರು. ಮಾರ್ಕೆಟಲ್ಲಿ ಸಿಕ್ಕಿದ, ನನ್ನನ್ನ ಅವನ ತಾಯಿ ಅಂತ ಬಂದು ಅಪ್ಪಿದ. ಆದರೆ ನಿಜಕ್ಕೂ ಅವನ ಪೋಷಕರಿಂದ ತಪ್ಪಿಸಿಕೊಂಡಿದ್ದಾನೆ. ಏನ್ ಮಾಡೋದು ಅಂತ ತಿಳಿಯದೆ ಮಾರ್ಕೆಟ್ ಪೂರ ಓಡಾಡಿದೆ. ಆದರೂ ಏನೂ ಪ್ರಯೋಜನ ಆಗ್ಲಿಲ್ಲ. ಇವನ ಮನೆಯವರು ಸಿಗ್ಲಿಲ್ಲ. ಮುಂದೆ ಏನ್ ಮಾಡೋದು ಅಂತ ತಿಳಿಯದೆ ಮಾವನಿಗೆ ಕರೆ ಮಾಡಿದೆ. ಅವರು ಮೊದಲು ಮನೆಗೆ ಬಾ ಅಂದ್ರು. ಸರಿ, ಅವರು ಹೇಳಿದಾಗೆ ಕೇಳೋಣ ಅಂತ ಇವನನ್ನು ಮನೆಗೆ ಕರೆತಂದೆ. ನಡೆದ ವಿಚಾರದ ಬಗ್ಗೆ ಸಂಪೂರ್ಣ ಮಾಹಿತಿ ನೀಡಿದಳು. ಅಲ್ಲಮ್ಮ, ಇವನು ಯಾರೋ ಏನೋ, ನೇರವಾಗಿ ಮನೆಗೆ ಕರೆದು ತಂದಿದ್ಯಾ? ಮುಂದೆ ಇದರಿಂದ ನಮಗೆ ಏನಾದರೂ ತೊಂದರೆ ಎದುರಾದ್ರೆ ಏನ್ ಮಾಡೋದಮ್ಮ? ಕಳವಳವಿತ್ತು ರೇಣುಕಾರ ಮಾತಿನಲ್ಲಿ. ಹೌದು ಅತ್ತೆ, ಅದೇ ಯೋಚನೆ ನನಗೂ ಬಂತು. ಏನ್ ಮಾಡೋದು ಅಂತಲೇ ತಿಳಿಲಿಲ್ಲ. ಹಾಗಂತ ಅಲ್ಲೇ ಬಿಟ್ಟು ಬರೋಕ್ಕೂ ಮನಸ್ಸು ಬರಲಿಲ್ಲ. ಅಸಹಾಯಕಳಾಗಿ ನುಡಿದಳು. ಇಲ್ಲಮ್ಮ ಅಂಜು, ನೀನ್ ಮಾಡಿದ್ದು ಸರಿಯೇ, ಮಗುವಿನ ರಕ್ಷಣೆ ಮಾಡಿದ್ಯಾ. ಸಿದ್ದು ಬರ್ಲಿ, ಇದಕ್ಕೊಂದು ಪರಿಹಾರ ಕಂಡು ಹಿಡಿಯೋಣ. ಮೊದಲು ಊಟ ಮಾಡು ಬಾ, ರಘುನಾಥರು ಸಮಾಧಾನಿಸಿದರು. ರೀ, ಆದ್ರೂ ಯಾಕೋ ನಂಗೆ ಭಯ ಆಗ್ತಿದೆ. ಮುಂದೆ ರೇಣುಕಾ ಶಂಕೆ ವ್ಯಕ್ತಪಡಿಸುತ್ತಾ ಏನನ್ನೋ ಹೇಳುವ ಮುನ್ನವೇ ರಘುನಾಥರು ಅವರನ್ನು ತಡೆದು, ರೇಣು ಚಿಂತಿಸಬೇಡ, ಬಾ, ಮೊದಲು ಊಟ ಬಡಿಸು, ಮುಂದಿನದು ಆಮೇಲೆ ವಿಚಾರ ಮಾಡೋಣ ಎಂದು ಕರೆದುಕೊಂಡು ಹೊರಟರು. ಸಿದ್ಧಾರ್ಥ್ ಹುಡುಕುತ್ತಿದ್ದ ಬಳ್ಳಿ ಈ ರೀತಿಯಲ್ಲಿ ಅವನ ಗಮನಕ್ಕೆ ಬಾರದೆ ಅವನದೇ ಕಾಲಿಗೆ ತೊಡರಿಕೊಂಡಿತ್ತು. ತನೀಶ್ ಕೇಡಲ್ಯರ ಕನ್ಸ್ಟ್ರಕ್ಷನ್ ಕಂಪನಿಯ ಕೆಲಸ ಸರಾಗವಾಗಿ ಸಾಗುತ್ತಿತ್ತು. ಅದೆಷ್ಟೋ ಪ್ರಮುಖ ಜನರ ದಿವ್ಯ ಬಂಗಲೆಗಳು, ಆಫೀಸ್ ಕಟ್ಟಡಗಳು ಮತ್ತು ಸಣ್ಣ ಪುಟ್ಟ ಮನೆಗಳು ಪರಂಪರಾ ಕನ್ಸ್ಟ್ರಕ್ಷನ್ ಅಡಿಯಲ್ಲಿ ಅತಿ ಸುಂದರವಾಗಿ ಮೂಡಿಬಂದಿತ್ತು. ಅಲ್ಲಿ ಕೆಲಸ ಮಾಡುತ್ತಿದ್ದ ಕೆಲಸಗಾರರು ಇಮಾರತಿನ ಚಿಕ್ಕ ಪುಟ್ಟ ವಿಷಯಗಳಿಗೂ ಮಹತ್ವ ನೀಡುತ್ತಾ ಅತಿ ಸೂಕ್ಷ್ಮವಾಗಿ ಮತ್ತು ಅಷ್ಟೇ ಸುಲಭವಾಗಿ ಅದನ್ನು ನಿರ್ವಹಿಸಿ ಕಟ್ಟಡ ನಿರ್ಮಾಣ ಮಾಡುವಲ್ಲಿ ನೈಪುಣ್ಯತೆ ಹೊಂದಿದ್ದರು. ಕೈಗೆಟುಕುವ ಬೆಲೆಯಲ್ಲೇ ಗ್ರಾಹಕರ ನಿರೀಕ್ಷೆಗೆ ತಕ್ಕಂತೆ ಕಟ್ಟಡವನ್ನು ಕಟ್ಟಿಸಿ ಆಧುನಿಕ ಮತ್ತು ಪಾರಂಪರಿಕ ಸೊಬಗನ್ನು ಬೆರೆಸಿ ಅದಕ್ಕೊಂದು ವಿಶಿಷ್ಟ ರೂಪ ನೀಡುತ್ತಾ ಸೈ ಎನಿಸಿಕೊಂಡಿತ್ತು ಪರಂಪರಾ. ಪ್ರಜ್ವಲಿಸುತ್ತಿರುವ ಅಕರಣಿಗೆ ಗ್ರಹಣ ಹಿಡಿಯುವಂತೆ ಅಂದು ಪರಂಪರಾ ಕನ್ಸ್ಟ್ರಕ್ಷನ್ ಶೋಕಸಾಗರದಲ್ಲಿ ಮುಳುಗಿತ್ತು. ಕಾರಣ ಅಂದು ನಡೆದಿದ್ದ IT raid. ತಮ್ಮ ವ್ಯವಹಾರಗಳು ಅಷ್ಟು ಚೊಕ್ಕವಾಗಿದ್ದರೂ IT ಅವರು ಏತಕ್ಕಾಗಿ ದಾಳಿ ಮಾಡಿದ್ದಾರೆ ಎಂದು ತಿಳಿದು ಬಂದಿರಲಿಲ್ಲ. ತಮ್ಮ ಕಡೆಯಿಂದ ತಪ್ಪಿಲ್ಲದ ಮೇಲೆ ಹೆದರುವ ಅವಶ್ಯಕತೆ ಇಲ್ಲವೆಂದು IT ಅವರಿಗೆ ಆಫೀಸನ್ನು ತಲಾಶಿಸಲು ಅನುಮತಿ ನೀಡಿದ್ದರು ತನೀಶ್. ವೀಣಾ ಕೊಂಚ ಗಾಬರಿಯಿಂದಲೇ ಅಪ್ಪನ ಜೊತೆಯಲ್ಲಿ ನಿಂತಿದ್ದಳು. ಸುಮಾರು ಒಂದು ಗಂಟೆಯ ಹುಡುಕಾಟದ ಬಳಿಕ ಹಿಂತಿರುಗಿದ ಅಧಿಕಾರಿಗಳ ಕೈಯಲ್ಲಿ ಇತ್ತೊಂದು ಭಾರೀ ಗಾತ್ರದ ಬ್ರೀಫ್ ಕೇಸ್. ಈಗ ಇದಕ್ಕೇನು ಉತ್ತರ ಹೇಳ್ತೀರಿ ಸರ್? IT ಅಧಿಕಾರಿಯೊಬ್ಬ ಟಿವಿಯಿಂದ ಪ್ರಶ್ನಿಸಿದ್ದ. ನನಗೆ ಇದರ ಬಗ್ಗೆ ಯಾವುದೇ ಮಾಹಿತಿ ಇಲ್ಲ ಸರ್. ನಾನು ನನ್ನ ಸಂಸ್ಥೆಯನ್ನು ಲಂಚ ಕೊಟ್ಟು ಅಥವಾ ತೆಗೆದುಕೊಂಡು ಬೆಳೆಸಿಲ್ಲ. ಪ್ರಾಮಾಣಿಕವಾಗಿ ಇದ್ದುಕೊಂಡೇ ಇಷ್ಟು ವರ್ಷ ದುಡಿದಿರುವೆ. ಸೊ ಪ್ಲೀಸ್, ನಿಸ್ಸಹಾಯವಾಗಿ ನುಡಿದರು ತನೀಶ್. ಅದೇನೇ ಇರಲಿ ಸರ್, ಈಗ ನಮಗೆ ಸಿಕ್ಕ ಆಧಾರದ ಮೇಲೆ ನಾವು ಕ್ರಮ ತಗೋತೀವಿ. ನಾವು ಹೇಳೋವರೆಗೂ ನಿಮ್ಮ ಕಂಪನಿ ಮುಚ್ಚಲಾಗಿರುತ್ತದೆ. ನೋಟಿಸ್ ಕೊಟ್ಟ ಮೇಲೂ ನೀವು ತೆರೆದ್ರೆ ಅದಕ್ಕೆ ತಕ್ಕ ಶಿಕ್ಷೆ ಅನುಭವಿಸಬೇಕಾಗುತ್ತೆ. ನಡೀರಿ, ಎಲ್ಲ ಬೀಗ ಹಾಕಿ, ಕಮಾನ್ ಮೂವ್, ಗುಡುಗಿದ್ದ ನಾಥ. ಗುಸುಗುಸು ಪಿಸಪಿಸ ಎನ್ನುತ್ತಾ ಕಾರ್ಮಿಕರು ಅಲ್ಲಿಂದ ಹಿಂತಿರುಗಿದ್ದರು. ಮಾನವದನರಾಗಿ ಅಲ್ಲಿಂದ ತೆರಳಿದ ತನೀಶ್ ಕಾರ್ ಏರುವ ಮುನ್ನವೇ ಎದೆ ಹಿಡಿದು ಕುಸಿದು ಬಿದ್ದಿದ್ದರು. ಪಪ್ಪಾ! ಅವರ ಹಿಂದೆಯೇ ಬರುತ್ತಿದ್ದ ವೀಣಾ ಅವರ ಸಹಾಯಕ್ಕೆ ಓಡಿದ್ದಳು. ಕೂಡಲೇ ಅವರನ್ನು ಫೋರ್ಟಿಸ್ ಆಸ್ಪತ್ರೆಗೆ ದಾಖಲಿಸಲಾಗಿತ್ತು. ಖ್ಯಾತ ಉದ್ಯಮಿ ತನೀಶ್ ಕೇಡಾಲ್ಯ ಅವರ ಪರಂಪರಾ ಕನ್ಸ್ಟ್ರಕ್ಷನ್ಸ್ ಮೇಲೆ IT ದಾಳಿ. ಎದೆ ಹಿಡಿದು ನೆಲಕ್ಕೆ ಕುಸಿದ ಕೇಡಾಲ್ಯ. ಅಸಲಿಗೆ ಇದು ಸತ್ಯವೇ ಅಥವಾ ನಾಟಕವೇ? ಬ್ರೇಕಿಂಗ್ ನ್ಯೂಸ್ ಎಲ್ಲ ಮಾಧ್ಯಮದಲ್ಲೂ ಹರಿದಾಡಿತ್ತು. ಫೋರ್ಟಿಸ್ ಆಸ್ಪತ್ರೆಯ ತೀವ್ರ ನಿಗಾ ಘಟಕದಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದರು ತನೀಶ್. ವೆಂಟಿಲೇಟರ್ನ ಮೂಲಕ ಕೃತಕ ಉಸಿರಾಟವನ್ನು ವ್ಯವಸ್ಥೆ ಮಾಡಲಾಗಿತ್ತು. 2 ಗಂಟೆಗಳ ನಂತರ ಅವರನ್ನು ವಾರ್ಡ್ಗೆ ವರ್ಗಾಯಿಸಲಾಗಿತ್ತು.
ಅಕ್ಷಿಗಳು ತೆರೆಯುತ್ತಿದ್ದಂತೆ ಮಗಳ ಹೆಸರನ್ನು ಮತ್ತು ಕಂಪನಿಯ ಹೆಸರನ್ನು ಕ್ಷೀಣವಾಗಿ ಕನವರಿಸುತ್ತಿದ್ದರು ತನೀಶ್. ಇಲ್ಲಿ ವೀಣಾ ಅಂದ್ರೆ ಯಾರು? ವೈದ್ಯರೊಬ್ಬರು ಬಂದು ಕೇಳಿದಾಗ ವೀಣಾ ತಾನೇ ಎಂದು ಎದ್ದು ನಿಂತಳು. ಹೋ ಹೈಸಿ, ನೀವು ಪೇಷಂಟ್ಗೆ ಏನಾಗಬೇಕು? ಮಗಳು ಡಾಕ್ಟರ್, ಪಪ್ಪ ಹೇಗಿದ್ದಾರೆ ಈಗ? Any problem? ಅವರ ಪ್ರಶ್ನೆಗೆ ಉತ್ತರಿಸಿ ತಂದೆಯ ಬಗ್ಗೆ ವಿಚಾರಿಸಿದ್ದಳು. ಅವರಿಗೆ ಪ್ಯಾನಿಕ್ ಅಟ್ಯಾಕ್ ಆಗಿದೆ, ಏನಾದರೂ ಆಘಾತ ಆಗುವಂಥ ವಿಚಾರ ತಿಳಿಸಿದ್ರಾ? ವೈದ್ಯರು ಕೇಳಿದರು. ಹಾ ಹೌದು ಡಾಕ್ಟರ್, ಬಿಸ್ನೆಸ್ ವಿಷಯ. ಈಗ ಹೇಗಿದ್ದಾರೆ? ಭಯದಿಂದ ಕೇಳಿದಳು. ಈಗ ಸ್ವಲ್ಪ ಆರಾಮಾಗಿದ್ದಾರೆ, ಆದರೆ ಯಾವುದೇ ಆಘಾತಕಾರಿ ವಿಷಯ ತಿಳಿಸಬೇಡಿ. He needs rest. ನಿಮ್ಮ ಹೆಸರನ್ನೇ ಆಗ್ಲಿಂದ ಹೇಳ್ತಿದ್ದಾರೆ, ಹೋಗಿ ಮಾತಾಡಿಸಿ, ಆದರೆ ಸ್ಟ್ರೆಸ್ ಕೊಡಬೇಡಿ ಎಂದು ತಿಳಿಸಿ ಅಲ್ಲಿಂದ ನಡೆದರು. ವಾರ್ಡ್ ಹೊಳಹೊಕ್ಕ ವೀಣಾ ಆದಷ್ಟು ಸಮಾಧಾನ ಚಿತ್ತದಿಂದ ತನ್ನ ತಂದೆಯನ್ನು ಮಾತನಾಡಿಸಿದಳು. ಪಪ್ಪ, ಹೇಗಿದ್ದೀರಾ ಈಗ? ಹುಲಿ ಥರ ಇದ್ದೋರು ನೀವು, ಏನೀಗೆ ಸಪ್ಪಗೆ ಆಗೋದಾ? ಕಮಾನ್ ಚೀರಪ್, ನಗುವ ಚೆಲ್ಲಿ ಅವರನ್ನು ಮಾತಿಗೆಳೆದಳು. ನೋವಿನ ನಗೆ ನಕ್ಕ ತನೀಶ್. ವೀಣಾ, ಇನ್ಮೇಲೆ ಈ ನಮ್ಮ ಪರಂಪರಾ ನಿನ್ನ ಜವಾಬ್ದಾರಿ ಕೂಸೆ. ನಮ್ಮ ಕಂಪನಿ ಮೇಲೆ ಬಂದಿರೋ ಕಳಂಕ ತೊಳೆಯೋಕೆ ನೀನು ಹೋರಾಡಬೇಕು. ಈ ನಿಮ್ಮ ಪಪ್ಪ ಸುಸ್ತಾಗಿ ಹೋದ. ಶು ಪಪ್ಪ, ಮೊದಲು ಆರಾಮಾಗಿ ನೀವು, ಆಮೇಲೆ ಇದೆಲ್ಲದರ ಬಗ್ಗೆ ಯೋಚಿಸ್ಬೋದು. ಖಂಡಿತ ನಮ್ಮ ಕಂಪನಿಗೆ ಬಂದಿರುವ ಸಂಕಷ್ಟ ದೂರ ಮಾಡೋಣ, ನೀವದರ ಬಗ್ಗೆ ಚಿಂತೆ ಮಾಡಬೇಡಿ ಸಂತೈಸಿದಳು. ಓ ಅಂಜು, ಯಾಕಿಷ್ಟು ಸಲ ಕರೆ ಮಾಡಿದಾಳೆ? ಯಾವತ್ತೂ ಹೀಗೆ ಮಾಡ್ದೋಳು ಅಲ್ವಲ್ಲ. ಯಾರಿಗೆ ಏನಾರು ತೊಂದರೆ ಆಯ್ತಾ? ಅಪ್ಪ ಅಮ್ಮ ನೋ ಎಂದು ಎದರಿ ಪದೇ ಪದೇ ಕರೆ ಮಾಡಿದ. ಕೊನೆಗೂ ಕರೆ ಸ್ವೀಕರಿಸಿದ್ದ ಅಂಜಲಿ, ರೀ ಬೇಗ ಬನ್ನಿ, ಕಾಯ್ತಾ ಇರ್ತೀನಿ ಎಂದಷ್ಟೇ ಹೇಳಿ ಕರೆ ತುಂಡರಿಸಿದ್ದಳು. ಅವಳ ಮಾತು ಅವನನ್ನು ಕೊಂಚ ಗಾಬರಿಯಾಗುವಂತೆ ಮಾಡಿತ್ತು. ಗಡಿಬಿಡಿಯಲ್ಲೇ ಮನೆಗೆ ಹೊರಟಿದ್ದ ಸಿದ್ಧಾರ್ಥ್, ಹುಸ್ಸಪ್ಪ, ಈ ಟ್ರಾಫಿಕ್ಕಲ್ಲಿ ಬರುವಷ್ಟರಲ್ಲಿ ಸಾಕ್ ಸಾಕಾಗುತ್ತೆ. ಅಂಜು, ಅಂಜಲಿ, ಅಪ್ಪ, ಅಮ್ಮ ಕಾಲಿಡುತ್ತಲೇ ಎಲ್ಲರನ್ನೂ ಕೂಗುತ್ತಾ ಹೊಳಬಂದಿದ್ದ. ಸಿದ್ದು ಬಂದ್ಯಾ? ಯಾಕೆ ಲೇಟ್ ಮಾಡಿದೆ ಇವತ್ತು ನೀನು? ಸ್ವಲ್ಪ ಸುಧಾರಿಸ್ಕೋ, ಕೂತ್ಕೋ, ಕಾಳಜಿ ತೋರಿದರು. ತನ್ನ ಪತ್ನಿಗಾಗಿ ಅತ್ತಿತ್ತ ಕಣ್ಣಾಡಿಸುತ್ತಾ, ಅದು ಟ್ರಾಫಿಕ್ ಇತ್ತಮ್ಮ, ಸರಿ ಊಟಕ್ಕೆ ಇಡು, ಇದೀಗ ಬಂದೆ ಎನ್ನುತ್ತಾ ತನ್ನ ಕೋಣೆಗೆ ಹೊರಟನು. ಅಂಜು, ರೀ ಅಂಜಲಿ, ಆ ಎಂದು ಕೂಗುತ್ತಾ ಹೋದವನಿಗೆ ಸಿಕ್ಕಿದ್ದು, ಶ್ ರೀ ಮಗು ಮಲಗಿದೆ, ಕಿರ್ಚಬೇಡಿ ಪಿಸುಗುಟ್ಟುವ ಅವಳ ಧ್ವನಿ. ಹಾ ಮಗುನಾ? ನಮ್ಗೆ ಯಾವ ಮಗು ಇದೆ ಅಂಜು? ಏನ್ ತಮಾಷೆನಾ ಎಂದು ಮೆತ್ತಗೆ ಕೇಳುತ್ತಾ ಬೆಡ್ ಬಳಿ ಹೋದವನಿಗೆ ಕಂಡದ್ದು ಸೋಂಪಾಗಿ ನಿದ್ರಿಸುತ್ತಿದ್ದ ಮುದ್ದು ಮೊಗದ ಚಾರ್ಲ್ಸ್.
ಹುಬ್ಬು ಬೆಸೆಯುತ್ತಾ ಯಾರಿವ ಎಂದು ಕಣ್ಣಿನಲ್ಲಿಯೇ ಪ್ರಶ್ನೆಯೊಂದನ್ನು ಅಂಜಲಿಯೊಂದಿಗೆ ಎಸೆದಿದ್ದನು. ಅತ್ತ ಕಡೆ ಬನ್ನಿ ಎನ್ನುವಂತೆ ಸನ್ನೆ ಮಾಡಿ ಬಾಲ್ಕನಿಯತ್ತ ನಡೆದಿದ್ದಳು ಚೆಲುವೆ. ಅಂಜು, ಯಾರದು ಮಗು? ನಿಮ್ಮ ಸಂಬಂಧಿಕರದ್ದ? ಆಶ್ಚರ್ಯದಿಂದ ಕೇಳಿದ್ದ ಸಿದ್ದು. ರೀ, ಆ ನಿಮ್ಮ ಫೋನ್ ಅದೆಲ್ಲಿಟ್ಟಿರ್ತೀರಿ? ಹಾ, ಎಷ್ಟು ಸಲ ಅಂತ ಕರೆ ಮಾಡೋದು ನಿಮಗೆ? ಎಲ್ಲರ ಫೋನನ್ನ ಪಟಪಟನೆ ಎತ್ತೋ ನೀವು ನನ್ನ ಕರೆಯನ್ನ ನಿರ್ಲಕ್ಷ್ಯ ಮಾಡ್ತೀರಾ? ಹಾ? ಅವನ ಪ್ರಶ್ನೆಗೆ ಉತ್ತರ ಕೊಡುವ ಗೋಜಿಗೆ ಹೋಗದೆ ಕೊಂಚ ದನಿ ಏರಿಸಿ ಮಾತನಾಡಿದ್ದಳು ಅಂಜಲಿ. ಇಷ್ಟು ದಿನಗಳಲ್ಲಿ ಮೊದಲ ಬಾರಿ ಪತ್ನಿ ಇಷ್ಟು ಜೋರು ಮಾತನಾಡುತ್ತಿದ್ದಾಳೆ ಎಂದರೆ ಏನೋ ಗಹನವಾದ ವಿಷಯವೇ ಇರಬೇಕು ಎಂದು ಅರ್ಥೈಸಿಕೊಂಡು ಬಿಟ್ಟ ಪತಿರಾಯ. ಸಾರಿ ಸಾರಿ, ಅಯ್ಯೋ ಹಾಗೇನಿಲ್ಲ ಕಣೆ, ನನ್ನ ಫೋನ್ ಸೈಲೆಂಟ್ ಮೋಡಲ್ಲಿ ಇತ್ತು, ಹಾಗಾಗಿ ತಿಳಿಲಿಲ್ಲ. ಸಾರಿ ಅಂಜು, ಹೀಗೇಳು, ಅದ್ಯಾಕೆ ಅಷ್ಟು ಸಲ ಕರೆ ಮಾಡಿದ್ದು? ತನ್ನ ತಪ್ಪಿಗೆ ಕ್ಷಮೆ ಕೇಳಿ ವಿಷಯ ಹೇಳುವಂತೆ ದೈನ್ಯತೆಯಿಂದ ನೋಡಿದ್ದ. ಮಧ್ಯಾಹ್ನ ನಡೆದ ಸಂಗತಿಯ ಬಗ್ಗೆ ಯಜಮಾನನ ಮುಂದೆ ಅರುಹಿದ್ದಳು. ಮಧ್ಯಾಹ್ನ ನಾನು ಕರೆ ಮಾಡಿದ್ದು ಇದೇ ವಿಚಾರಕ್ಕೆ. ಹೇಳದೆ ಕೇಳದೆ ಯಾವುದೋ ಮಗುವನ್ನ ಮನೆಗೆ ಕರೆದು ತಂದ್ರೆ ನೀವೆಲ್ಲ ಏನು ತಿಳಿಯೋದಿಲ್ಲ ಹೇಳಿ? ಹೀಗೇನ್ ಮಾಡೋದು ರೀ, ಒಂದು ತೋಚ್ತಾ ಇಲ್ಲ. ಹೀಗೆ ಯಾರೋ ಏನೋ ಗುರುತು ಪರಿಚಯವಿಲ್ಲದೆ ಇರೋ ಮಗುನ ಇಟ್ಕೊಳ್ಳೋದು ಸಮಂಜಸವ? ಪೊಲೀಸ್ ಬಳಿ ಹೋಗದೆ ಹೇಗೆ ಅವನನ್ನ ಅವರ ಪೋಷಕರ ಬಳಿ ಸೇರಿಸೋದು? ಚಿಂತೆಯ ಗೆರೆಗಳು ಆಕೆಯ ಮುಖದಲ್ಲಿ ಸ್ಪಷ್ಟ. ಇಲ್ಲಿ ಹತ್ರ ಬಾ ಎಂದು ಕರೆದವನೇ ಆಕೆಯ ಮೊಗವನ್ನು ಬೊಗಸೆಯಲ್ಲಿ ಹಿಡಿದು ಹಣೆಗೊಂದು ಬೆಚ್ಚನೆಯ ಮುತ್ತನ್ನು ರವಾನಿಸಿದ್ದ ಸಿದ್ದು. ಅಂಜು, ಇದು ನಿನ್ನದೇ ಮನೆ, ಸಂಕೋಚ ಯಾಕೆ? ನಿನ್ನ ಬಗ್ಗೆ ಹೆಮ್ಮೆ ಆಗ್ತಿದೆ ನಂಗೆ. ಯಾರದ್ದೋ ಮಗುವಿಗೆ ತುಡಿಯುವ ನೀನು ಮುಂದೆ ನಮ್ಮ ಮಗುನ ಹೇಗೆ ನೋಡಿಕೊಳ್ಳಬಹುದು ಅಲ್ವಾ? ಚಿಂತೆ ಮಾಡಬೇಡ, ನಾನು ಗೌತಮ್ ಹತ್ರ ಮಾತಾಡಿ ಮಗುವಿನ ತಂದೆ ತಾಯಿಯ ಬಗ್ಗೆ ಮಾಹಿತಿ ಪಡಿತೀನಿ. ಅಲ್ಲಿ ತನಕ ಇವನು ಇಲ್ಲೇ ನಮ್ಮ ಜೊತೆ ಇರಲಿ, ಸರಿಯಾ? ಈಗ ನನಗೆ ಹೊಟ್ಟೆ ತಾಳ ಆಗ್ತಿದೆ, ಸ್ವಲ್ಪ ಸ್ವಲ್ಪ ತಿಂದು ಬರೋಣ ಬಾ. ಊಟ ಆಗಿಲ್ಲ ನಿಂದು ಅಂತ ಗೊತ್ತು ನನಗೆ, ಏನೂ ಸಬೂಬು ಹೇಳದೆ ಬಾ. ಆಕೆಯನ್ನು ಸಮಾಧಾನಿಸಿ ಹೆಚ್ಚಿಗೆ ಮಾತನಾಡಲು ಅವಕಾಶ ನೀಡದೆ ಭೋಜನಕ್ಕೆ ಕರೆದೊಯ್ದಿದ್ದ. ಯಾ ಅಲ್ಲ, ಆ ಬೇಟೆಗೆ ಕಾಪಾಡೋ, ಅದೆಲ್ಲಿ ಹೋದನೋ, ಯಾರ ಜೊತೆ ಇದ್ದಾನೋ, ನೀನೇ ಉಸ್ಕೋ ರಕ್ಷಕರೋ. ಊಟ ತಿಂದನೋ ಇಲ್ಲವೋ? ಮಾರ್ಕೆಟಿಗೆ ಹೋಗಿದ್ದಾಗ ತಪ್ಪಿಕೊಂಡಿದ್ದ ಚಾರ್ಲ್ಸನ್ನು ನೆನೆದು ಕಣ್ಣೀರಿಡುತ್ತಾ ದೇವರಲ್ಲಿ ಮೊರೆಯಿಡುತ್ತಿದ್ದರು ಶಾಹೀನಾ. ಮುಂದೆ ಏನೆಲ್ಲ ನಡೆಯಲಿದೆ? ಚಾರ್ಲ್ಸ್ ವೀಣಾರ ಮಗ ಎಂದು ಹೇಗೆ ತಿಳಿಯುತ್ತದೆ? ಕಾಯ್ದು ನಿರೀಕ್ಷಿಸಿ. ಭಾಗ 5ರ ನೋಟಿಫಿಕೇಶನ್ಸ್ ನಿಮಗೆ ಬರಬೇಕು ಅಂತ ಅಂದರೆ ಈ ಕೂಡಲೇ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ಈ ಒಂದು ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. Thanks for watching this video.